ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಸ್ವಾಗತ. ಈಗ ನಿಮ್ಮ ಶಿಕ್ಷಣಶಾಸ್ತ್ರ ಶಿಕ್ಷಣಶಾಸ್ತ್ರದ ಮಾದರಿ ಪ್ರಶ್ನೆ ಪತ್ರಿಕೆ ಮೂರು ನೋಡಿ. ಈಗಾಗಲೇ ಪ್ರಶ್ನೆ ಪತ್ರಿಕೆ ಒಂದು ಮತ್ತು ಎರಡರ ಉತ್ತರಗಳನ್ನು, ಸಂಪೂರ್ಣ ಉತ್ತರಗಳನ್ನು ಮಾಡಿದ್ದು, ಅವುಗಳನ್ನು ಯಾರು ನೋಡಿಲ್ಲ ಅವರು ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಅವನ್ನು ಕೂಡ ನೋಡಿ, ಪೇಪರ್ ಒನ್ ಮತ್ತು ಎರಡನ್ನು. ಈಗ ಪ್ರಶ್ನೆ ಪತ್ರಿಕೆ ಮೂರರ ಉತ್ತರಗಳನ್ನು ನಾವು ನೋಡೋಣ. ನೋಡಿ, ಪ್ರತ್ಯಕ್ಷಾನುಭವನದ ಭವದ ಒಂದು ನಿರ್ಧಾರಕ ಇದರಲ್ಲಿ ಯಾವುದು? ಪ್ರತ್ಯಕ್ಷಾನುಭವದ ಒಂದು ನಿರ್ಧಾರಕ ಜ್ಞಾನೇಂದ್ರಿಯಗಳ ಸ್ಥಿತಿಗತಿ. ಜ್ಞಾನೇಂದ್ರಿಯಗಳ ಸ್ಥಿತಿಗತಿ. ನಮ್ಮ ಹಾಗೂ ಇತರರ ಭಾವನೆಗಳನ್ನು ಗುರುತಿಸುವ ಸಾಮರ್ಥ್ಯಕ್ಕೆ ಡ್ಯಾಶ್ ಎನ್ನುವರು. ನೋಡಿ, ಸಾಮರ್ಥ್ಯಕ್ಕೆ ಏನಂತಾರೆ? ಉತ್ತರ ಸಿ, ಸಂವೇಗಾತ್ಮಕ ಬುದ್ಧಿಶಕ್ತಿ. ಅದಕ್ಕೇನಂತಾರೆ? ಸಂವೇಗಾತ್ಮಕ ಬುದ್ಧಿಶಕ್ತಿ. ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದ ಒಬ್ಬ ವಿದ್ಯಾರ್ಥಿನಿ I P S Vijayashanti ಎಂಬ ಚಲನಚಿತ್ರವನ್ನು ನೋಡಿ ಪ್ರಭಾವಿತಳಾಗಿ ನಾನು ಕೂಡ I P S ಅಧಿಕಾರಿ ಆಗಬೇಕು ಎಂದು ಸಂಕಲ್ಪ ಮಾಡುತ್ತಾಳೆ. ಈ ಬಾಲಕಿ ಯಾವುದರಿಂದ ಪ್ರಭಾವಿತಳಾಗಿದ್ದಾಳೆ? ನೋಡಿ, ಚಲನಚಿತ್ರ ನೋಡಿದೆವು. ಚಲನಚಿತ್ರ ಅಂದ್ರೆ ಏನಿದು? ಸಮೂಹ ಮಾಧ್ಯಮ. ಯಾವುದರಿಂದ ಪ್ರಭಾವಿತಳಾಗಿದ್ದಾಳೆ? ಸಮೂಹ ಮಾಧ್ಯಮದಿಂದ ಪ್ರಭಾವಿತಳಾಗಿದ್ದಾಳೆ. ಇನ್ನು ಮಕ್ಕಳ ಹಕ್ಕುಗಳ ರಕ್ಷಣೆಗಾಗಿ ಭಾರತದಲ್ಲಿ ಸ್ಥಾಪನೆಯಾದ ಆಯೋಗ. ನೋಡಿ, ಇಂಥವೆಲ್ಲ ಏನು ಶಾರ್ಟ್ ಫಾರ್ಮ್ ಇರ್ತಾವಲ್ಲ, ನಿಮ್ಮ ಪುಸ್ತಕದಲ್ಲಿ ಏನೇನು ಬಂದಿದ್ದಾವೆ ಎಲ್ಲವನ್ನ ನೀವು ಒಂದು ಕಡೆ ಬರೆದು ಬಾಯ್ಪಾಟ್ ಮಾಡಿ, ಅವನ್ನು ತಿಳ್ಕೊಂಡು ಅದ್ರ ಬಗ್ಗೆ ಬಾಯ್ಪಾಟ್ ಮಾಡಿ. ಅಂದರೆ ಫುಲ್ ಫಾರ್ಮ್ ಏನು ಅನ್ನೋದು ನಿಮಗೆ ಗೊತ್ತಿರಬೇಕು. ಯಾವುದಾದ್ರೂ ಒಂದು ಎರಡು ನಿಮ್ಮ ಪ್ರತಿ ಪರೀಕ್ಷೆಯಲ್ಲಿ ಬಂದೇ ಬರ್ತದೆ. ಆದ ಕಾರಣ ಇವನ್ನ ನೀಟಾಗಿ ತಿಳ್ಕೊಳ್ಳಿ. ಮಕ್ಕಳ ಹಕ್ಕುಗಳ ರಕ್ಷಣೆಗಾಗಿ ಭಾರತದಲ್ಲಿ ಸ್ಥಾಪನೆಯಾದ ಆಯೋಗ ಯಾವುದು ಅಂತಂದರೆ N C P C R, National Commission for Protection of Child Rights. National Commission for, P ಅಂದರೆ Protection of Child Rights, C ಅಂದರೆ ಚೈಲ್ಡ್, ಆರ್ ಅಂದರೆ ರೈಟ್ಸ್, ಎನ್ ಸಿ ಅಂದರೆ ನ್ಯಾಷನಲ್ ಕಮಿಷನ್. ಇತರೆ ವ್ಯಕ್ತಿಗಳ ಪ್ರಯತ್ನಗಳನ್ನು ಸಮನ್ವಯಗೊಳಿಸುವ ಮೂಲಕ ಉತ್ತಮ ಫಲಿತಾಂಶ ಪಡೆಯುವ ಕಾರ್ಯ. ಅದಕ್ಕೇನಂತೀವಿ ನಾವು? ನಿರ್ವಹಣೆ, ನಿರ್ವಹಿಸುವುದು ಅಂತೀವಿ. ನಿರ್ವಹಣೆ. ಇತರೆ ವ್ಯಕ್ತಿಗಳ ಪ್ರಯತ್ನಗಳನ್ನು ಸಮನ್ವಯಗೊಳಿಸುವ ಮೂಲಕ ಉತ್ತಮ ಫಲಿತಾಂಶವನ್ನು ಪಡೆಯಲಿಕ್ಕೆ ಸಾಧ್ಯ. ಇನ್ನು ಈ ಕೆಳಗಿನ ಪ್ರಶ್ನೆಗಳಿಗೆ ಆವರಣದಲ್ಲಿ ಕೊಟ್ಟಿರುವ ಸೂಕ್ತ ಉತ್ತರವನ್ನು ಆರಿಸಿ ಬಿಟ್ಟ ಸ್ಥಳವನ್ನು ತುಂಬಿರಿ ಎಂದಿದ್ದಾರೆ. ದೃಷ್ಟಿ ಸವಾಲುಗಳುಳ್ಳ ಮಕ್ಕಳ ದೃಷ್ಟಿ ತೀಕ್ಷ್ಣತೆಯ ಮಟ್ಟವು ಡ್ಯಾಶ್ ರಷ್ಟಿರುತ್ತದೆ. ಇದು ಟ್ವೆಂಟಿ ಬೈ ಸೆವೆಂಟಿರಿಂದ ಟ್ವೆಂಟಿ ಬೈ ಟೂ ಹಂಡ್ರೆಡ್. ಉತ್ತರ ಆರನೇ ಉತ್ತರ ಇದು. ವೈದ್ಯಕೀಯ ಶಿಕ್ಷಣ ಸಂಸ್ಥೆಗಳನ್ನು ಮೌಲ್ಯೀಕರಣ ಮಾಡುವ ಸಂಸ್ಥೆ M C I, Medical Council of India, M C I. ಪರಿಣಾಮಕಾರಿ ಸಂವಹನದ ಒಂದು ವೈಯಕ್ತಿಕ ಅಡೆತಡೆ ಯಾವುದು? ವೈಯಕ್ತಿಕ ಅಡೆತಡೆ ಪರಿಣಾಮಕಾರಿ ಸಂವಹನಕ್ಕೆ ಸೋಮಾರಿತನ. ಯಾವುದು? ಸೋಮಾರಿತನ. ಎಂಟನೇದ್ದು ಸೋಮಾರಿತನ. ಇಮೇಲ್ನ ಒಂದು ಇತಿಮಿತಿ. ಇಮೇಲ್ನ ಒಂದು ಇತಿಮಿತಿ ಏನು? ವೈರಸ್. ಅದರ ಮೂಲಕ ವೈರಸ್ಗಳು ಕೂಡ ಬರಬಹುದು. ಪರೀಕ್ಷಿಸಬೇಕಾದ ಸಮಸ್ಯೆಗೆ ತಾತ್ಕಾಲಿಕ ಪರಿಹಾರ.
ನೋಡಿ, ಇಮೇಲ್ನ ಒಂದು ಇತಿಮಿತಿ ವೈರಸ್ ಆಯಿತು. ಪರೀಕ್ಷಿಸಬೇಕಾದ ಸಮಸ್ಯೆಗೆ ತಾತ್ಕಾಲಿಕ ಪರಿಹಾರ ಪ್ರಾಕಲ್ಪನೆ. ಯಾವುದು? ಪ್ರಾಕಲ್ಪನೆ. ಇನ್ನು ಕೆಳಗಿನವುಗಳನ್ನು ಹೊಂದಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಇದರಲ್ಲಿ ಇಂದ್ರಿಯಜನ್ಯ ಕ್ರಿಯೆ, ಇಂದ್ರಿಯಜನ್ಯ ಕ್ರಿಯೆ ಯಾವುದು? ಸಂವೇದನೆ. ಸಂವೇದನೆ ಅನ್ನುವುದು ಇಂದ್ರಿಯಜನ್ಯ ಕ್ರಿಯೆ. ಪರ್ಸೋನಾ ಪದದ ಅರ್ಥ, ಪರ್ಸೋನಾ ಪದದ ಅರ್ಥ ಏನು? ಮುಖವಾಡ. ಮುಖವಾಡ. ಸಂವಿಧಾನದ ಇಪ್ಪತ್ತೊಂದನೆಯ ವಿಧಿ ಪ್ರಾಥಮಿಕ ಶಿಕ್ಷಣವು ಮೂಲ ಹಕ್ಕು ಅನ್ನೋದು. ರೇಡಿಯೋ ಭಾಷಣ, ರೇಡಿಯೋ ಭಾಷಣ ಏನಿದು? ಮೌಖಿಕ ಸಂವಿಧಾನ, ಮೌಖಿಕ ಮೌಖಿಕ ಸಂವಹನ, ಮೌಖಿಕ ಸಂವಹನ ರೇಡಿಯೋ ಭಾಷಣ. ಕ್ರಿಯಾ ಸಂಶೋಧನೆಯ ಜನಕ ಯಾರು? Kurt Lewin. Kurt Lewin ಅನ್ನ ಕ್ರಿಯಾ ಸಂಶೋಧನಾ ಜನಕ ಅಂತಾರೆ. ನೋಡಿ, ಇಲ್ಲಿ ಮಾರ್ಕ್ ಮಾಡಿ ನಿಮ್ಗೆ ಏನಾದರೂ ಕನ್ಫ್ಯೂಸ್ ಆಗಿದ್ರೆ ನೋಡ್ಕೊಳ್ಳಿ ಇನ್ನೊಮ್ಮೆ. ಇಂದ್ರಿಯಜನ್ಯ ಕ್ರಿಯೆ ಸಂವೇದನೆ. ಪರ್ಸೋನಾ ಪದದ ಅರ್ಥ, ಪರ್ಸೋನಾ ಪದದ ಅರ್ಥ ಮುಖವಾಡ. ಸಂವಿಧಾನದ ಇಪ್ಪತ್ತೊಂದನೇ ವಿಧಿ ಪ್ರಾಥಮಿಕ ಶಿಕ್ಷಣವು ಮೂಲಭೂತ ಹಕ್ಕು. ರೇಡಿಯೋ ಭಾಷಣ ಮೌಖಿಕ ಸಂವಹನ. ಕ್ರಿಯಾ ಸಂಶೋಧನೆಯ ಜನಕ ಕರ್ಟ್ ಲೆವಿನ್. ಇನ್ನು ಕೆಳಗಿನ ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೆ ಒಂದು ಪದ ಅಥವಾ ವಾಕ್ಯದಲ್ಲಿ ಉತ್ತರಿಸಿ ಎಂದಿದ್ದಾರೆ. ಆಸಕ್ತಿಯ ಅರ್ಥವನ್ನು ತಿಳಿಸಿ. ಆಸಕ್ತಿ ಅಂದರೆ ಏನು? ನೋಡಿ, ವೆಬ್ ಒಬ್ಬ ವ್ಯಕ್ತಿ ಒಂದು ವಸ್ತು ಅಥವಾ ಒಂದು ಚಟುವಟಿಕೆಯ ಕಡೆಗೆ ಗಮನ ಹರಿಸುವಂತೆ ಮಾಡುವ ಪ್ರೇರೇಕ ಪ್ರೇರಕ ಶಕ್ತಿಯೇ ಆಸಕ್ತಿ. ನೋಡಿ, ನೀವು ಬರ್ಕೊಳ್ಳಬಹುದು. ಒಬ್ಬ ವ್ಯಕ್ತಿ ಒಂದು ವಸ್ತು ಅಥವಾ ಒಂದು ಚಟುವಟಿಕೆಯ ಕಡೆಗೆ ಗಮನ ಹರಿಸುವಂತೆ ಮಾಡುವ ಪ್ರೇರಕ ಪ್ರೇರಕ ಶಕ್ತಿಯೇ ಆಸಕ್ತಿ. ಅಂದರೆ ಅದನ್ನು ಮಾಡಬೇಕು, ಅದನ್ನು ನೋಡಬೇಕು ಅಂತ, ಅದರ ಕಡೆ ಗಮನ ಹರಿಸುವಂತೆ ಏನು ಮಾಡ್ತದಲ್ಲ ನಮ್ಮಲ್ಲಿ ಪ್ರೇರಕ ಶಕ್ತಿ, ಅದಕ್ಕೆ ನಾವು ಆಸಕ್ತಿ ಅಂತ ಅಂತೀವಿ. ಇನ್ನು ಡಿಸ್ಕ್ಯಾಲ್ಕ್ಯೂಲಿಯಾ, ಡಿಸ್ಕ್ಯಾಲ್ಕ್ಯೂಲಿಯಾ ಸೂಚಿಸುವ ಕಲಿಕಾ ದೌರ್ಬಲ್ಯ ಯಾವುದು ಅಂತ ಕೇಳಿದರೆ ಅದು ಅಂಕಗಣಿತ ದೌರ್ಬಲ್ಯ. ಅಂಕಗಣಿತ ದೌರ್ಬಲ್ಯ ಡಿಸ್ಕ್ಯಾಲ್ಕ್ಯೂಲಿಯಾ ಅನ್ನೋದು. ಇನ್ನು ಸಂಘಟನೆ ಪದವನ್ನು ವ್ಯಾಖ್ಯಾನಿಸಿ ಎಂದಿದ್ದಾರೆ. ನೋಡಿ, ಸಂಘಟನೆ ಪದವನ್ನು ವ್ಯಾಖ್ಯಾನಿಸಿದರೆ ಬರ್ಕೋಬಹುದು ನೀವು. ಸಂಘಟನೆ ಅನ್ನೋದೇನದು? ಒಂದು ನಿರ್ವಹಣೆಯ ಪ್ರಮುಖ ಕಾರ್ಯ. ಈಗ ಡೆಫಿನಿಷನ್ ನೋಡಿ. ಸರ್ವಸಾಮಾನ್ಯ ಉದ್ದೇಶಗಳನ್ನು ಸರ್ವಸಾಮಾನ್ಯ ಉದ್ದೇಶಗಳನ್ನು ಸಾಧಿಸಲು ಅನೇಕ ವ್ಯಕ್ತಿಗಳನ್ನು ಒಗ್ಗೂಡಿಸಿ ಕಾರ್ಯನಿರ್ವಹಿಸುವ ಪ್ರಕ್ರಿಯೆಯಾಗಿದೆ. ಸಂಘಟನೆ ಎಂಬುದು ಸರ್ವಸಾಮಾನ್ಯ ಉದ್ದೇಶಗಳನ್ನು ಸಾಧಿಸಲು ಅನೇಕ ವ್ಯಕ್ತಿಗಳನ್ನು ಒಗ್ಗೂಡಿಸಿ ಕಾರ್ಯನಿರ್ವಹಿಸುವ ಪ್ರಕ್ರಿಯೆಯಾಗಿದೆ. ಇನ್ನು ಪೂರ್ಣ ರೂಪ ಬರೆಯಿರಿ ಎಂದಿದ್ದಾರೆ. ಡಬ್ಲ್ಯೂ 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 ಅಂದ್ರೇನು? World world wide world wide web. ಇದಕ್ಕೆ ಕನ್ನಡದಲ್ಲಿ ಏನಂತೀವಿ ನಾವು? ವಿಶ್ವವ್ಯಾಪಿ ಜಾಲ, ಜಾಗತಿಕ ಜಾಲ ಅಂತ ಕರಿತೀವಿ. ವಿಶ್ವವ್ಯಾಪಿ ಜಾಲ, ಜಾಗತಿಕ ಜಾಲ, ವರ್ಲ್ಡ್ ವೈಡ್ ವೆಬ್.
ಇನ್ನು ಕೊಟ್ಟಿರುವ ದತ್ತಾಂಶದಲ್ಲಿ ಬಹುಲಕವನ್ನು ಕಂಡುಹಿಡಿಯಿರಿ. ನೋಡಿ, ಈ ಒಂದು ದತ್ತಾಂಶದಲ್ಲಿ ಯಾವುದು ಜಾಸ್ತಿ ರಿಪೀಟ್ ಆಗಿದೆ ನೋಡಿ, ನಾಲ್ಕು ಅನ್ನೋದು ಬಹಳಷ್ಟು ಜ ರಿಪೀಟ್ ಆಗಿದೆ. ನಾಲ್ಕು ಇದರ ಬಹುಲಕ, ನಾಲ್ಕು ಅನ್ನೋದು ಬಹುಲಕ. ಅದನ್ನು ಯಾವ ರೀತಿ ಬರಿತೀವಿ ನಾವು? ಎಂ ಜೀರೋ ಬರೆದು ಇದು ನಾಲ್ಕು ಅಂತ ತೋರಿಸ್ತೀವಿ, ಇದು ಬಹುಲಕ. ವಿಭಾಗ ಬಿ ಯಲ್ಲಿ ನೋಡಿ, ಈ ಕೆಳಗಿನ ಯಾವುದಾದರೂ ಹತ್ತು ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿರಿ ಎಂದಿದ್ದಾರೆ. ಯಾವುದಾದ್ರೂ ಹತ್ತು ಪ್ರಶ್ನೆಗಳಿಗೆ ಎಂದಿದ್ದಾರೆ. ಈಗ ಎಲ್ಲ ಪ್ರಶ್ನೆಗಳ ಉತ್ತರಗಳನ್ನು ನಾವು ನೋಡೋಣ. ಸೃಜನಾತ್ಮಕ ಚಿಂತನೆಯ ಎರಡು ಹಂತಗಳನ್ನು ತಿಳಿಸಿ. ಎರಡು ಹಂತಗಳು, ಸೃಜನಾತ್ಮಕ ಚಿಂತನೆಯ ಎರಡು ಹಂತಗಳನ್ನು ತಿಳಿಸಿ ಎಂದಿದ್ದಾರೆ. ಸಿದ್ಧತಾ ಹಂತ, ಸಿದ್ಧತಾ ಹಂತ ಮತ್ತು ಸುಪ್ತತೆಯ ಹಂತ, ಸುಪ್ತತೆಯ ಹಂತ, ಸಿದ್ಧತಾ ಹಂತ, ಸುಪ್ತತೆಯ ಹಂತ, ಎರಡನ್ನು ತಿಳಿಸಿದರೆ ಎರಡು ತಿಳಿಸಿದರೆ ಸಾಕು ನಾವು. ಇನ್ನು ಹತ್ತು ವರ್ಷದ ಮೋಹನನ ಮಾನಸಿಕ ವಯಸ್ಸು ಎಂಟು ವರ್ಷಗಳಾಗಿದ್ದಲ್ಲಿ ಅವನ ಬುದ್ಧಿಲಬ್ಧವನ್ನು ಕಂಡುಹಿಡಿಯಿರಿ. ನೋಡಿ, ಹತ್ತು ವರ್ಷ ಅವನ ದೈಹಿಕ ವಯಸ್ಸು ಎಷ್ಟು? ಹತ್ತು ವರ್ಷ. ಮಾನಸಿಕ ವಯಸ್ಸು ಎಷ್ಟು? ಎಂಟು ವರ್ಷ. ಈಗ ಬುದ್ಧಿಲಬ್ಧ ನಾವು ಯಾವ ರೀತಿ ಕಂಡುಹಿಡಿಬೇಕು? ಮಾನಸಿಕ ವಯಸ್ಸು ಡಿವೈಡೆಡ್ ಬೈ ದೈಹಿಕ ವಯಸ್ಸು ಇಂಟು ಹಂಡ್ರೆಡ್. ಮಾನಸಿಕ ವಯಸ್ಸು ಡಿವೈಡೆಡ್ ಬೈ ದೈಹಿಕ ವಯಸ್ಸು ಇಂಟು ಹಂಡ್ರೆಡ್. ಏನಾಯ್ತೀಗ? ಏಟಿ. ಏಟಿ ಅನ್ನೋದು ಬುದ್ಧಿಲಬ್ಧ. ಬುದ್ಧಿಲಬ್ಧ ಅಂದರೆ ಏನು ಅಂತೀವಿ ಅದಕ್ಕೆ ಇಂಗ್ಲೀಷ್ನಲ್ಲಿ? Intelligent quotient. I Q is equal to eighty. I T I Q equal to eighty. ಗೊತ್ತಲ್ಲ ನಿಮಗೆ? ಮಾನಸಿಕ ವಯಸ್ಸು ಡಿವೈಡೆಡ್ ಬೈ ದೈಹಿಕ ವಯಸ್ಸು ಇಂಟು ಹಂಡ್ರೆಡ್. ಇನ್ನು ಪ್ರತಿ ಸಲ ಕೇಳ್ತಾರೆ, ಇದನ್ನು ಮಾತ್ರ ನೀವು ಸರಿಯಾಗಿ ತಿಳ್ಕೊಳ್ಳಿ. ಪ್ರತಿ ಪೇಪರ್ನಲ್ಲೂ ಈ ಒಂದು ಪ್ರಶ್ನೆ ಇದ್ದೇ ಇರ್ತದೆ. ಇದನ್ನು ನೀವು ಬುದ್ಧಿಲಬ್ಧ ಕಂಡುಹಿಡಿಯಲಿಕ್ಕೆ ಕಂಡುಹಿಡಿದ್ರೆ ನಿಮಗೆ ಎರಡು ಮಾರ್ಕ್ಸು ಗ್ಯಾರಂಟಿ ನಿಮ್ಮ ಜೇಬಿನಲ್ಲಿದ್ದಾಗೆ. ಯಾವುದಾದರೂ ಎರಡು ನಿರ್ನಾಳ ಗ್ರಂಥಿಗಳನ್ನು ಹೆಸರಿಸಿ ಎಂದಿದ್ದಾರೆ. ನೋಡಿ, ನಿರ್ನಾಳ ಗ್ರಂಥಿಗಳು ನಿಮಗೆ ಗೊತ್ತಿದೆ, ಹಾರ್ಮೋನ್ ಇದು ಪಿಟ್ಯೂಟರಿ, ಥೈರಾಯ್ಡ್, ಅಡ್ರಿನಲ್, ಎರಡು ಬರೆದ್ರೆ ಸಾಕು. ಪಿಟ್ಯೂಟರಿ, ಥೈರಾಯ್ಡ್, ನಾನು ಹಾಗೆ ಒಂದು ಹೆಚ್ಚಿಗೆ ಹೇಳ್ತಾ ಇದ್ದೇನೆ, ಅಡ್ರಿನಲ್. ಯಾವುದಾದ್ರೂ ಎರಡು ಗ್ಲ್ಯಾಂಡ್ಸ್ಗಳ ಬಗ್ಗೆ ಬರೆದ್ರೆ ಆಯ್ತು ನೀವು. ಮೂಳೆ ಕೀಲು ಸವಾಲುಗಳುಳ್ಳ, ನೋಡಿ, ಮೂಳೆ ಕೀಲು ಸವಾಲುಗಳುಳ್ಳ ಮಕ್ಕಳಿಗೆ ಒದಗಿಸುವ ಎರಡು ಶೈಕ್ಷಣಿಕ ಕ್ರಮಗಳನ್ನು ಬರೆಯಿರಿ. ಮೂಳೆ ಕೀಲು ಸವಾಲುಗಳು, ನೋಡಿ, ಮೂಳೆ ಕೀಲು ಸವಾಲುಗಳ ವಿದ್ಯಾರ್ಥಿಗಳು ಸಾಮಾನ್ಯ ಶಾಲೆಯಲ್ಲಿ ಕೂಡ ಚೆನ್ನಾಗಿ ಕಲಿಯಬಲ್ಲರು. ಇದೊಂದು ಕಾಮನ್ನು. ಆಮೇಲೆ ನಿಮಗೆ ಏನು ಹೇಳ್ಬೋದು ಅಂದರೆ, ನೀವು ಅವರಿಗೆ ಕೈಕಾಲುಗಳ ಚಲನೆಗೆ ಸಹಾಯಕವಾಗುವ ಸಾಧನಗಳನ್ನು ಒದಗಿಸುವುದು. ನೋಡಿ, ಮೂಳೆ ಕೀಲು ಸವಾಲುಗಳು ಅಂತಂದರೆ ಸಾಮಾನ್ಯವಾಗಿ ಕೈಕಾಲು ಸರಿಯಾಗಿರೋದಿಲ್ಲ, ಅದರಲ್ಲಿ ಊನ ಇರ್ತದೆ. ಆದ ಕಾರಣ ಅವರಿಗೆ ಕೈಕಾಲುಗಳ ಚಲನೆಗೆ ಸಹಾಯಕವಾಗುವ ಸಾಧನಗಳನ್ನು ಒದಗಿಸುವುದು.
ಮತ್ತು ದೇಹದ ವಿವಿಧ ಭಾಗಗಳನ್ನು ಹೇಗೆ ಬಳಸಿಕೊಳ್ಳಬಹುದು ಎಂಬುದನ್ನು ಕಲಿಸುವುದು. ದೇಹದ ವಿವಿಧ ಭಾಗಗಳನ್ನು ಹೇಗೆ ಬಳಸಿಕೊಳ್ಳಬಹುದು ಅನ್ನೋದನ್ನು ಕಲಿಸುವುದು. ನೋಡಿ, ನೀವು ಕೆಲವೊಂದು ಕಡೆ ನೋಡಿರ್ಬೋದು, ಕೈ ಇಲ್ಲದವರು ಕಾಲಿನಿಂದ ಕೂಡ ಬರಿತಾ ಇರ್ತಾರೆ. ಕಾಲಿನಿಂದ ಬರೀತಾರೆ, ಬೈ ಬಾಯಲ್ಲಿ ಪೆನ್ ಇಟ್ಕೊಂಡು ಬರೆಯೋರನ್ನ ನೋಡಿರ್ಬೋದು ನೀವು. ಆದ ಕಾರಣ ದೇಹದ ವಿವಿಧ ಭಾಗಗಳನ್ನು ಹೇಗೆ ಬಳಸಿಕೊಳ್ಳಬಹುದು ಅಂತ ಅವ್ರಿಗೆ ನಾವು ಟ್ರೈನಿಂಗ್ ಕೊಡಬೇಕು. ನೋಡಿ, ಸಾಂಪ್ರದಾಯಿಕ ಮತ್ತು ಸಂಶ್ ಸಂಯೋಜನಾ ಶಿಕ್ಷಣ ಮಾರ್ಗಗಳಿರುವ ಎರಡು ವ್ಯತ್ಯಾಸಗಳು. ಮೊದಲು ಸಾಂಪ್ರದಾಯಿಕ ಮತ್ತು ಸಂಯೋಜನಾ ಶಿಕ್ಷಣ ಮಾರ್ಗಗಳಿಗೆ ಇರುವ ಎರಡು ವ್ಯತ್ಯಾಸಗಳು ಅಂತ ಕೇಳಿದ್ದಾರೆ. ನೋಡಿ, ಇದು ಪೇಪರ್ ಒಂದರಲ್ಲಿ ಕೂಡ ಇತ್ತು. ಹೀಗೆ ನಿಮಗೆ ಎಕ್ಸಾಮ್ನಲ್ಲಿ ಕೂಡ ರಿಪೀಟ್ ಆಗೋ ಚಾನ್ಸ್ ಇರ್ತವೆ. ಸಾಂಪ್ರದಾಯಿಕ ಅಂದರೆ ಕೆಲವರಿಗೆ ಮಾತ್ರ ಶಿಕ್ಷಣ, ಸಂಯೋಜನ ಅಂದರೆ ಸರ್ವರಿಗಾಗಿ ಶಿಕ್ಷಣ. ಬರ್ಕೋಬೋದು ನೀವು. ಸಾಂಪ್ರದಾಯಿಕ ಕೆಲವರಿಗಾಗಿ ಮಾತ್ರ ಕೆಲವರಿಗೆ ಮಾತ್ರ ಶಿಕ್ಷಣ, ಕೆಲವರಿಗಾಗಿ ಮಾತ್ರ ಶಿಕ್ಷಣ, ಸಂಯೋಜನ ಸರ್ವರಿಗಾಗಿ ಶಿಕ್ಷಣ. ಸಾಂಪ್ರದಾಯಿಕ ಇದು ಜಡತ್ವದಿಂದ ಕೂಡಿದೆ, ಸಂಯೋಜನ ನಮ್ಯತೆಯಿಂದ ಕೂಡಿದೆ. ಸಾಂಪ್ರದಾಯಿಕ ಶಿಕ್ಷಣದಲ್ಲಿ ಬೋಧನೆಗೆ ಮಹತ್ವ, ಸಂಯೋಜನಾ ಶಿಕ್ಷಣದಲ್ಲಿ ಕಲಿಕೆಗೆ ಮಹತ್ವ. ಒಂದು ಹೆಚ್ಚಿಗೆ ಹೇಳ್ತಾ ಇದ್ದೀನಿ ನಾನು. ಸಾಂಪ್ರದಾಯಿಕದಲ್ಲಿ ಬೋಧನೆಗೆ ಮಹತ್ವ ಇದ್ದರೆ ಸಂಯೋಜನಾ ಶಿಕ್ಷಣದಲ್ಲಿ ಕಲಿಕೆಗೆ ಮಹತ್ವ ಇದೆ. ಸಾಂಪ್ರದಾಯಿಕ ಜಡತ್ವದಿಂದ ಕೂಡಿದೆ, ಸಂಯೋಜನಾ ನಮ್ಯತೆಯಿಂದ ಕೂಡಿದೆ. ಸಾಂಪ್ರದಾಯಿಕದಲ್ಲಿ ಕೆಲವರಿಗಾಗಿ ಮಾತ್ರ ಶಿಕ್ಷಣ, ಸಂಯೋಜನದಲ್ಲಿ ಸರ್ವರಿಗಾಗಿ ಶಿಕ್ಷಣ. ಇದರಲ್ಲಿ ಮಾನವ ಹಕ್ಕುಗಳು ಅಂತಂದರೆ ನೀವು ನಾಗರಿಕ ಹಕ್ಕುಗಳು, ಸಾಮಾಜಿಕ ಹಕ್ಕುಗಳು, ನಾಗರಿಕ ಹಕ್ಕುಗಳು, ಸಾಮಾಜಿಕ ಹಕ್ಕುಗಳನ್ನು ಬರೆಯಿರಿ. ವಿಶ್ವಘೋಷಿತ ಮಾನವ ಹಕ್ಕುಗಳು, ನಾಗರಿಕ ಹಕ್ಕುಗಳು, ಸಾಮಾಜಿಕ ಹಕ್ಕುಗಳು. ಇನ್ನು ಗುಣಮಟ್ಟದ ಯಾವುದೇ ಎರಡು ಪ್ರಮುಖ ಅಂಶಗಳನ್ನು ಬರೆಯಿರಿ. ಗುಣಮಟ್ಟದ ಯಾವುದೇ ಎರಡು ಪ್ರಮುಖ ಅಂಶಗಳು. ನೋಡಿ, ಎಷ್ಟು ಸಾರಿ ಕ್ವಶನ್ಗಳು ರಿಪೀಟ್ ಆಗ್ತವೆ. ಗುಣಮಟ್ಟದ ಯಾವುದೇ ಎರಡು ಪ್ರಮುಖ ಅಂಶಗಳು ಅನ್ನೋದು ಪೇಪರ್ ಒನ್ನಲ್ಲೂ ಕೂಡ ಇಪ್ಪತ್ತ್ಮೂರನೇ ಪ್ರಶ್ನೆಯೇ ಆಗಿದೆ ಅದು ಪೇಪರ್ ಒನ್ನಲ್ಲಿ. ನೋಡಿ, ಐದು ಅಂಶಗಳಿವೆ. ಒಂದನೇದು ಭರವಸೆ, ಭರವಸೆ, ಹೊಣೆಗಾರಿಕೆ, ಹೊಣೆಗಾರಿಕೆ, ಶಕ್ತ್ಯತೆ, ಶಕ್ತ್ಯತೆ, ಆಮೇಲೆ ಲಭ್ಯತೆ, ಆಮೇಲೆ ಬಾಹ್ಯ ನೋಟ, ಬಾಹ್ಯ ನೋಟ. ಹೀಗೆ ಐದಿದಾವೆ. ನೀವು ಎರಡನ್ನು ಬರಿಬೇಕು. ಭರವಸೆ, ಹೊಣೆಗಾರಿಕೆ, ಭರವಸೆ, ಹೊಣೆಗಾರಿಕೆ ಅಂತ ಎರಡು ಬರೆದರೆ ಸಾಕು. ಗುಣಮಟ್ಟದ ಅಂಶಗಳಿವು. ಭರವಸೆ, ಹೊಣೆಗಾರಿಕೆ, ಉಳಿದದ್ದು ಕೂಡ ಬೇಕಾ ಶಕ್ತ್ಯತೆ, ಲಭ್ಯತೆ, ಬಾಹ್ಯ ನೋಟ. ಅವನು ನೆನಪಿನಲ್ಲಿಟ್ಕೊಳ್ಳಿ. ಯಾವುದಾದ್ರೂ ನಿಮ್ಗೆ ನೆನಪಾರಿದ್ರೆ ಇನ್ನೊಂದನ್ನು ಬರಿಬೋದು. ಇನ್ನು ಲಿಖಿತ ಸಂವಹನದ ಎರಡು ಗುಣಗಳನ್ನು ತಿಳಿಸಿ. ಲಿಖಿತ ಸಂವಹನದ ಎರಡು ಗುಣಗಳನ್ನು ತಿಳಿಸಿ. ನೋಡಿ, ಪೇಪರ್ ಒನ್ನಲ್ಲಿ ಇತಿಮಿತಿಗಳನ್ನು ಕೇಳಿದ್ರು, ಈಗ ಲಿಖಿತ ಸಂವಹನದ ಎರಡು ಗುಣಗಳನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಲಿಖಿತ ಸಂವಹನದ ಎರಡು ಗುಣ ಅಂದ್ರೇನು? ಮೆರಿಟ್ಸ್. ದೂರವಾಣಿಯ ಸಂಪರ್ಕವಿಲ್ಲದ ಪ್ರದೇಶಗಳಿಗೆ ಮಾಹಿತಿ ಕಳಿಸುವ ಸಾಧನವಾಗಿದೆ. ನೋಡಿ, ಲಿಖಿತ ಸಂವಹನ ಅಂದರೆ ನಾವು ಮೊದಲು ಲೆಟ್ರ್ ಬರಿತಿದ್ವಿ, ಪತ್ರ ಬರಿತಿದ್ವಿ. ಅಂದರೆ ಅವಾಗ ಏನು ಮೊಬೈಲು ಇದು ಇರಲಿಲ್ಲ. ಲ್ಯಾಂಡ್ ಲ್ಯಾಂಡ್ಲೈನ್ ಇದ್ರೂ ಕೂಡ ಕೆಲವೇ ಮನೆಗಳಲ್ಲಿ ಇದ್ವು. ಆವಾಗ ಏನು ಆಗಿತ್ತು, ಮುಖ್ಯ ಸಾಧನ ಏನಾಗಿತ್ತು? ಲಿಖಿತ ಸಂವಹನ. ಲೆಟ್ರ್ ಬರೀತಿದ್ರು, ಪೋಸ್ಟಿಂದ ಲೆಟ್ರ್ ಬಂದು ಮನೆಗೆ ತಲುಪ್ತಾ ಇತ್ತು, ಆವಾಗ ಸುದ್ದಿ ಗೊತ್ತಾಗ್ತಾ ಇತ್ತು.
ಆದ ಕಾರಣ ಲಿಖಿತ ಸಂವಹನದ ಮೆರಿಟ್ಸ್ ಏನಂತಂದರೆ, ದೂರವಾಣಿಯ ಸಂಪರ್ಕವಿಲ್ಲದ ಪ್ರದೇಶಗಳಿಗೆ ಮಾಹಿತಿ ಕಳಿಸುವ ಸಾಧನವಾಗಿದೆ. ಮತ್ತು ಎರಡನೇದ್ದು, ಮಾಹಿತಿ ಸುದೀರ್ಘವಾಗಿದ್ದರೆ ಮತ್ತು ಸ್ಪಷ್ಟವಾಗಿ ತಿಳಿಸಬೇಕೆಂದರೆ ಅದು ಲಿಖಿತ ಸಂವಹನದಿಂದ ಮಾತ್ರ ಸಾಧ್ಯ. ಮಾಹಿತಿ ಸುದೀರ್ಘವಾಗಿದ್ದರೆ ಮತ್ತು ಸ್ಪಷ್ಟವಾಗಿ ತಿಳಿಸಬೇಕೆಂದರೆ ಅದು ಲಿಖಿತ ಸಂವಹನದಿಂದ ಮಾತ್ರ ಸಾಧ್ಯ. ನೋಡಿ, ನೀವು ಎಷ್ಟೋ ಒಂದು ಶಾಲೆಗೆ ಸಂಬಂಧಿಸಿದ ಸರ್ಕ್ಯುಲರ್ಗಳು ಎಲ್ಲ ಲಿಖಿತವಾಗೇ ಬರ್ತವೆ, ಲಿಖಿತ ರೂಪದಲ್ಲೇ ಇರ್ತವೆ. ಅಂದರೆ ನೀವು ಬಾಯಿಯಿಂದ ಯಾರಿಗಾದರೂ ಮೌಖಿಕವಾಗಿ ಹೇಳಿದರೆ ನೀವು ಅದನ್ನು ಹೇಳಿಲ್ಲ, ನಮಗೆ ಸರಿಯಾಗಿ ತಿಳಿದಿಲ್ಲ ಅನ್ಬೋದು. ಆದರೆ ನಾವು ಲಿಖಿತವಾಗಿ ಕಳಿಸಿದಾಗ, ಅದನ್ನು ಓದಿದಾಗ, ಅದು ಎಷ್ಟೇ ವಿವರವಾದ ಮಾಹಿತಿ ಇದ್ದರೂ ಕೂಡ ಅದನ್ನು ಓದಿ ಮತ್ತೊಮ್ಮೆ ಮತ್ತೊಮ್ಮೆ ಓದಿ ನಾವು ತಿಳ್ಕೊಬೋದು. ಆದ ಕಾರಣ ಲಿಖಿತ ಸಂವಹನದಲ್ಲಿ ಮಾಹಿತಿ ದೀರ್ಘವಾಗಿದ್ದರೆ ಮತ್ತು ಸ್ಪಷ್ಟವಾಗಿ ತಿಳಿಸಬೇಕೆಂದರೆ ಅದು ಲಿಖಿತ ಸಂವಹನದಿಂದ ಮಾತ್ರ ಸಾಧ್ಯ. ಇನ್ನು ಸಂವಹನದ ಅಡೆತಡೆಗಳನ್ನು ನಿವಾರಿಸುವ ಯಾವುದೇ ಎರಡು ಕ್ರಮಗಳನ್ನು ಬರೆಯಿರಿ ಎಂದರೆ, ಸಂವಹನದ ಅಡೆತಡೆ ನಿವಾರಿಸಬೇಕಾದ ಎರಡೇ ಯಾವುದೇ ಎರಡು ಕ್ರಮಗಳೆಂದರೆ, ಮೊದಲನೇದು ಸಮರ್ಪಕ ಭಾಷೆಯನ್ನು ಬಳಸಬೇಕು. ಸಮರ್ಪಕ ಭಾಷೆ, ಶುದ್ಧತೆ ಮತ್ತು ಪರಿಪೂರ್ಣತೆ ಎರಡನೇದು. ಮೂರನೇದು ಸಂಕ್ಷಿಪ್ತತೆ, ನಾಲ್ಕನೇದು ಅವಧಾನ, ಐದನೇದು ಹಿಮ್ಮಾಹಿತಿ. ಇದರಲ್ಲಿ ಯಾವುದಾದ್ರೂ ಎರಡು ಬರೀರಿ. ಸಮರ್ಪಕ ಭಾಷೆ, ಶುದ್ಧತೆ ಮತ್ತು ಪರಿಪೂರ್ಣತೆ. ಶುದ್ಧವಾಗಿರಬೇಕು ಮತ್ತು ಪರಿಪೂರ್ಣವಾಗಿರಬೇಕು. ನಾವು ಹೇಳೋದು ಹೇಳೋದಾಗಲಿ ಬರೆಯೋದಾಗಲಿ ಅಲ್ಲಿ ಒಂದು ಪರಿಪೂರ್ಣತೆ ಇರಬೇಕು. ಇನ್ನು ಶಿಕ್ಷಣ ಕ್ಷೇತ್ರದಲ್ಲಿ ಗಣಕಯಂತ್ರದ ಎರಡು ಉಪಯೋಗಗಳನ್ನು ತಿಳಿಸಿ ಎಂದಿದ್ದಾರೆ. ಶಿಕ್ಷಣ ಕ್ಷೇತ್ರದಲ್ಲಿ ಗಣಕಯಂತ್ರದ ಎರಡು ಉಪಯೋಗ ಅಂತಂದರೆ ಆನ್ಲೈನ್ ಶಿಕ್ಷಣ ಒದಗಿಸುವುದು. ನೋಡಿ, ಆನ್ಲೈನ್ ಶಿಕ್ಷಣ ಒದಗಿಸುವುದು ಮತ್ತು ಸಂಶೋಧನಾ ಕಾರ್ಯದಲ್ಲಿ ಸಹಾಯ. ಸಂಶೋಧನಾ ಕಾರ್ಯದಲ್ಲಿ ಕೂಡ ಸಹಾಯವಾಗ್ತದೆ. ಸಂಶೋಧನಾ ಕಾರ್ಯದಲ್ಲಿ ಸಹಾಯವಾಗ್ತದೆ. ಮತ್ತು ತರಗತಿಗಳನ್ನು ಪರಿಣಾಮಕಾರಿಗೊಳಿಸುವುದು. ಅಂದರೆ ತರಗತಿಗಳನ್ನು ಇಂಟ್ರೆಸ್ಟಿಂಗ್ ಆಗಿ ಮಾಡ್ತದೆ. ಅಂದರೆ ಮೊದಲು ಬರೀ ಬೋರ್ಡ್ನಲ್ಲಿ ಬರೀತಿದ್ರಲ್ಲ ಚಾಕ್ ಪೀಸಿಂದ, ಅದಕ್ಕಿಂತ ಈ ಒಂದು ಸ್ಮಾರ್ಟ್ ಬೋರ್ಡಿಂದ ಅದು ಕಲಿಸಿದಾಗ ವಿದ್ಯಾರ್ಥಿಗಳಿಗೆ ಒಂದು ಇಂಟ್ರೆಸ್ಟ್ ಬರ್ತದೆ ತರಗತಿಗಳಲ್ಲಿ. ಒಂದು ಕಲರ್ಫುಲ್ಲಾಗಿ ಡಯಾಗ್ರಾಮ್ಸ್ಗಳನ್ನು ತೋರಿಸ್ಬೋದು, ಆಕೃತಿಗಳನ್ನು ಒಂದು ಎನಿಮೇಷನ್ ಮೂಲಕ ನೀಟಾಗಿ ತೋರಿಸ್ಬೋದು. ಆದ ಕಾರಣ ತರಗತಿಗಳನ್ನು ಇದು ಪರಿಣಾಮಕಾರಿಗೊಳಿಸ್ತದೆ. ತರಗತಿಗಳನ್ನು ಪರಿಣಾಮಕಾರಿಗೊಳಿಸ್ತದೆ ಒಂದನೇದು, ಎರಡನೇದು ಆನ್ಲೈನ್ ಶಿಕ್ಷಣ ಒದಗಿಸ್ತದೆ, ಮೂರನೇದು ಸಂಶೋಧನಾ ಕಾರ್ಯದಲ್ಲಿ ಸಹಾಯ ಮಾಡ್ತದೆ. ಇದರಲ್ಲಿ ಯಾವುದಾದ್ರೂ ಎರಡನ್ನು ಬರೀಬಹುದು. ನೋಡಿ, ಗಣಕಯಂತ್ರದ ಆಗಮನಾಂಗ ಸಾಧನೆ ಅಂದರೆ ಏನು, ಒಂದು ಉದಾಹರಣೆ ಕೊಡಿ. ನೋಡಿ, ಆಗಮನಾಂಗ ಅಂತಂದ್ರೇನು? ಇನ್ಪುಟ್. ಇನ್ಪುಟನ್ನು ಯಾವುದು ಒದಗಿಸ್ತದೆ ಅದಕ್ಕೆ ಆಗಮನಾಂಗ ಸಾಧನ ಅಂತ ಅಂತೀವಿ. ಇದನ್ನು ನಾವು ಯಾವ ರೀತಿ ಬರೀಬೇಕು, ಬರ್ಕೋಬೋದು ನೀವು. ಆಧುನಿಕ ಗಣಕಯಂತ್ರಗಳು ವಿಭಿನ್ನ ಸಾಧನಗಳಿಂದ ಮಾಹಿತಿ ಅಥವಾ ದತ್ತ ಕಾರ್ಯ ಸ್ವೀಕರಿಸುತ್ತವೆ. ಅಂದರೆ ಇನ್ಪುಟನ್ನು ತೆಗೆದುಕೋತವೆ. ಇವುಗಳಿಗೆ ಆಗಮನಾಂಗ ಸಾಧನಗಳು ಎನ್ನುವರು. ಉದಾಹರಣೆಗೆ ಕೀಲಿಮಣೆ, ಕೀಬೋರ್ಡ್, ಮೌಸ್, ಸಿ ಡಿ ಇವೇನು ಆಗಮನಾಂಗ ಸಾಧನಗಳು.
ಸಂಶೋಧನೆಯ ಎರಡು ಗುಣಲಕ್ಷಣಗಳನ್ನು ಬರೆಯಿರಿ ಎಂದಿದ್ದಾರೆ. ನೋಡಿ, ಸಂಶೋಧನೆಯ ಎರಡು ಗುಣಲಕ್ಷಣಗಳು. ಒಂದನೇದು ಉದ್ದೇಶ ಉದ್ದೇಶಪೂರ್ವಕ ಮತ್ತು ಗುರಿ ಪ್ರಧಾನ ಚಟುವಟಿಕೆಯಾಗಿದೆ. ಸಂಶೋಧನೆಯು ಒಂದೇನಾದರೂ ಉದ್ದೇಶವನ್ನು ಇಟ್ಕೊಂಡು ಮಾಡ್ತೀವಿ ನಾವು, ಉದ್ದೇಶಪೂರ್ವಕ ಹಾಗೂ ಗುರಿ ಪ್ರಧಾನ ಚಟುವಟಿಕೆಯಾಗಿದೆ. ಎರಡನೇದು, ಇದು ನಿಶ್ಚಿತ, ವ್ಯವಸ್ಥಿತ ಮತ್ತು ನಿಖರವಾದದ್ದಾಗಿದೆ. ಅಂದರೆ ಇಂಥದ್ದನ್ನೇ ಕಂಡುಹಿಡಿಬೇಕು, ಇದರಲ್ಲೇ ನಾವು ಇದು ಮಾಡಬೇಕಂತ ಮಾಡ್ತೀವಿ. ಆದ ಕಾರಣ ಇದು ನಿಶ್ಚಿತ, ವ್ಯವಸ್ಥಿತ ಮತ್ತು ನಿಖರವಾದದ್ದಾಗಿದೆ. ಇನ್ನೊಂದು ಎಕ್ಸ್ಟ್ರಾ ಏನು ಹೇಳ್ಬೋದು ಅಂದರೆ ಇದು ತಾಳ್ಮೆಯಿಂದ ಕೂಡಿದೆ. ಅಂದರೆ ಯಾವುದೋ ಸಡನ್ ಆಗಿ ನಮಗೆ ಸಿಕ್ಬಿಡೋದಿಲ್ಲ, ಇದು ತಾಳ್ಮೆಯಿಂದ ಕೂಡಿದೆ. ಇನ್ನು ಮೂಲಭೂತ ಸಂಶೋಧನೆ ಎಂದರೇನು, ಉದಾಹರಣೆ ಕೊಡಿ ಅಂತಂದಿದ್ದಾರೆ. ಸಾರ್ವತ್ರಿಕವಾಗಿ ಅನ್ವಯಿಸುವ ಸಿದ್ಧತ್ವ ಸಿದ್ಧಾಂತಗಳನ್ನು ಅಭಿವೃದ್ಧಿಪಡಿಸುವ ಅಥವಾ ಶೈಕ್ಷಣಿಕ ಸಿದ್ಧಾಂತಗಳನ್ನು ಪರೀಕ್ಷಿಸುವ ಮತ್ತು ಮೂಲಭೂತ ಹಾಗೂ ಪ್ರಮುಖ ಸಮಸ್ಯೆಗೆ ಪರಿಹಾರ ಕಂಡುಹಿಡಿಯುವುದನ್ನು ಮೂಲಭೂತ ಸಂಶೋಧನೆ ಎನ್ನುವರು. ನೋಡಿ, ಇದು ನಿಮಗೆ ಭಾಳ ಟಫ್ ಅನಿಸ್ತಂದ್ರೆ ನೀವೇನು ಹೇಳ್ಬೋದು ಅಂದರೆ, ಮೂಲಭೂತ ಹಾಗೂ ಪ್ರಮುಖ ಸಮಸ್ಯೆಗೆ ಪರಿಹಾರ ಕಂಡುಹಿಡಿಯುವುದನ್ನು ಮೂಲಭೂತ ಸಂಶೋಧನೆ ಎನ್ನುವರು ಅಂತ ಹೇಳ್ಬೋದು. ಸಾರ್ವತ್ರಿಕವಾಗಿ ಅನ್ವಯಿಸುವ ತತ್ವ ಸಿದ್ಧಾಂತಗಳನ್ನು ಅಭಿವೃದ್ಧಿಪಡಿಸುವ ಅಥವಾ ಶೈಕ್ಷಣಿಕ ಸಿದ್ಧಾಂತಗಳನ್ನು ಪರೀಕ್ಷಿಸುವ ಮತ್ತು ಮೂಲಭೂತ ಹಾಗೂ ಪ್ರಮುಖ ಸಮಸ್ಯೆಗೆ ಪರಿಹಾರ ಕಂಡುಹಿಡಿಯುವುದನ್ನು ಮೂಲಭೂತ ಸಂಶೋಧನೆ ಅಂತ ಕರಿತೀವಿ. ಇನ್ನು ವಿಭಾಗ ಸಿ ಅಲ್ಲಿ ನೋಡಿ, ಎಳಗೆ ಕೆಳಗಿನ ಯಾವುದಾದ್ರೂ ಆರು ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೆ ಹತ್ತರಿಂದ ಹನ್ನೆರಡು ವಾಕ್ಯಗಳಲ್ಲಿ ಉತ್ತರಿಸಿ ಎಂದಿದ್ದಾರೆ. ಭಾವರೂಪಣದ ಪ್ರಕ್ರಿಯೆಯನ್ನು ಚಿತ್ರದೊಂದಿಗೆ ವಿವರಿಸಿ ಎಂದಿದ್ದಾರೆ. ಈಗಾಗಲೇ ನಾನು ಬ್ಲೂ ಪ್ರಿಂಟ್ನಲ್ಲೂ ಹೇಳಿದ್ದೀನಿ ಯಾವ ರೀತಿ ನೀವು ಎಂಬತ್ತಕ್ಕೆ ಎಂಬತ್ತು ಅಂಕ ಪಡಿಬೋದು ಅಂತ. ಕೆಲವೇ ಕೆಲವು ಚಾಪ್ಟರ್ ಓದಿದರೂ ಕೂಡ ನೀವು ಪಡೆಯಬಹುದು. ಶ್ರವಣ ಸಾಮರ್ಥ್ಯದ ಸವಾಲುಗಳ ಮಕ್ಕಳ ಗುಣಲಕ್ಷಣಗಳನ್ನು ಬರೆಯಿರಿ ಎಂದಿದ್ದಾರೆ. ಮಹಿಳಾ ಸಬಲೀಕರಣದ ಅಗತ್ಯತೆಯನ್ನು ಸಂಕ್ಷಿಪ್ತವಾಗಿ ವಿವರಿಸಿ ಎಂದಿದ್ದಾರೆ. ವಿಶ್ವ ಆರೋಗ್ಯ ಸಂಸ್ಥೆ ಸೂಚಿಸಿರುವ ಯಾವುದಾದರೂ ಐದು ಜೀವನ ಕೌಶಲ್ಯಗಳ ಪಾತ್ರವನ್ನು ವಿಶ್ಲೇಷಿಸಿ. ಡೇನಿಯಲ್ ಕಟ್ಟೆಯವರು ತಿಳಿಸಿರುವ ನಿರ್ವಹಣೆ ಕೌಶಲ್ಯಗಳನ್ನು ರೇಖಾನಕ್ಷೆಯ ಮೂಲಕ ನಿರೂಪಿಸಿ. ಗುಣಮಟ್ಟ ಮೌಲ್ಯೀಕರಿಸುವ ಮತ್ತು ನಿಯಂತ್ರಿಸುವ ನಿಯೋಗವಾಗಿ ಎನ್ ಸಿ ಟಿ ಇನ ಕಾರ್ಯಗಳೇನು? ಯಾವುದೇ ವ್ಯಕ್ತಿಯಲ್ಲಿ ಇರಬೇಕಾದ ಸಂವಹನ ಕೌಶಲ್ಯಗಳನ್ನು ವಿಶ್ಲೇಷಿಸಿ. ಸೂಪರ್ ಕಂಪ್ಯೂಟರ್ನ ಉಪಯೋಗ ತಿಳಿಸಿ ವಿವರಿಸಿ. ಈ ಕೆಳಗಿನ ಕೋಷ್ಟಕದಲ್ಲಿರುವ ದತ್ತಾಂಶಗಳಿಗೆ ಕಂಬ ನಕ್ಷೆಯನ್ನು ರಚಿಸಿ. ಕನ್ನಡ ಹಾಗೂ ಅರ್ಥಶಾಸ್ತ್ರ ವಿಷಯಗಳಿಗೆ ವಿಷಯಗಳ ಅಂಕಗಳಿಗೆ ಇರುವ ವ್ಯತ್ಯಾಸ ಲೆಕ್ಕಿಸಿ. ಇನ್ನು ವಿಭಾಗ ಡಿಯಲ್ಲಿ ನೋಡಿ, ಈ ಕೆಳಗಿನ ಯಾವುದಾದರೂ ಒಂದು ಪ್ರಶ್ನೆಗೆ ಪ್ರತಿಯೊಂದಕ್ಕೆ ಇಪ್ಪತ್ತೈದರಿಂದ ಮೂವತ್ತು ವಾಕ್ಯಗಳಲ್ಲಿ ಉತ್ತರಿಸಿ ಅಂದರೆ ವೈಯಕ್ತಿಕ ಭಿನ್ನತೆಯ ಕ್ಷೇತ್ರಗಳನ್ನು ವಿವರಿಸಿ. ಅಸಮಯೋಜನೆಗೆ ಕಾರಣಗಳನ್ನು ವಿವರಿಸಿ. ಈ ಕೆಳಗಿನ ಕೋಷ್ಟಕದಲ್ಲಿರುವ ದತ್ತಾಂಶಗಳಿಗೆ ಸರಾಸರಿ, ಮಧ್ಯಾಂಕ, ಬಹುಲ ಬಹುಲಕವನ್ನು ಲೆಕ್ಕಿಸಿರಿ. ನೋಡಿ, ಇವೆಲ್ಲ ಕೊನೆಯ ಚಾಪ್ಟರ್ದಲ್ಲಿದ್ದಾವೆ, ಅದನ್ನು ನೋಡಿಕೊಂಡ್ರೆ ನೀವು ಆರಾಮಾಗಿ ಮಾಡ್ಬೋದು. ಇನ್ನು ವಿಭಾಗ ಈ ದೃಷ್ಟಿ ವಿಕಲಚೇತನ ವಿದ್ಯಾರ್ಥಿಗಳಿಗೆ ಇದೆ. ನೋಡಿ, ಇಲ್ಲಿವರೆಗೆ ನಾವು ಮಾದರಿ ಪ್ರಶ್ನೆ ಪತ್ರಿಕೆ ಮೂರನ್ನು ನೋಡಿದೆವು. ಈಗಾಗಲೇ ಮಾದರಿ ಪ್ರಶ್ನೆ ಪತ್ರಿಕೆ ಒಂದು ಮತ್ತು ಎರಡರ ಉತ್ತರಗಳು ಕೂಡ ಲಭ್ಯವಿದ್ದು ಅವನ್ನು ನೋಡಬಹುದು. ಮತ್ತೆ ಭೇಟಿಯಾಗೋಣ.